ನಿಮ್ಮ ಕುಟುಂಬದಲ್ಲಿ ಸಮಾಧಾನವಿಲ್ಲವೇ? ರೋಗಗಳಿಂದ ನರಳುತ್ತಿದ್ದೀರಾ? ಆರ್ಥಿಕವಾಗಿ ಬಲಹೀನತರಾಗಿದ್ದೀರಾ? ನಿಮ್ಮ ಜೀವನದ ಮೇಲೆ ಬೇಸರಗೊಂಡಿದ್ದೀರಾ? ಹಾಗಾದರೆ ಬನ್ನಿ. ಪ್ರಿಯ ದೈವಜನರೇ, ಯೇಸು ಕ್ರಿಸ್ತನ ಸುಮಧುರ ನಾಮದಲ್ಲಿ ವಂದಿಸುತ್ತೇನೆ. ಗ್ರೇಸ್ ಗಾಸ್ಪೆಲ್ ಮಿನಿಸ್ಟ್ರೀಸ್ ವತಿಯಿಂದ ದಿನಾಂಕ 11, 12, 13ರಂದು ಉಪವಾಸ ಕೂಟಗಳನ್ನು ಏರ್ಪಡಿಸಲಾಗಿದೆ. ಸಂದೇಶಕರಾಗಿ ಬಿಷಪ್ ಪಾಲ್ ಪ್ರವೀಣ್ ರವರು ಆಗಮಿಸಲಿದ್ದಾರೆ. ಸ್ಥಳ Yesu Prarthna Mandir, ಚಿಕ್ಕಕುರುಬರಹಳ್ಳಿ, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು. ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸುವವರು Pastor Y Abraham, Pastor Prakash, Pastor Yakob ಹಾಗೂ ಯೇಸು ಪ್ರಾರ್ಥನಾ ಮಂದಿರದ ಸಭಿಕರು. ಬನ್ನಿರಿ, ಪಾಲ್ಗೊಳ್ಳಿರಿ, ಸ್ವಸ್ಥತೆಯನ್ನು ಬಿಡುಗಡೆಯನ್ನು ಕಾಣಿರಿ. ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.